ಬಿಗ್ ಬಾಸ್ ಸೀಸನ್ ಟೆನ್ನರ ಸ್ಪರ್ಧಿಯಾದ tanisha kuppanda ಕನಕಗಿರಿ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ ಎಂದು ತನಿಷಾರವರು ಮಾತನಾಡಲು ಶುರು ಮಾಡುತ್ತಾರೆ. ಆಗ ಅಲ್ಲಿ ಸೇರಿದ್ದ ಅಭಿಮಾನಿಗಳೆಲ್ಲ ವರ್ತೂರ್ ವರ್ತೂರ್ ಎನ್ನಲು ಶುರು ಮಾಡುತ್ತಾರೆ. ಇನ್ನೊಂದು ಸಾರಿ ಏನಾದರೂ ವರ್ತೂರ್ ವರ್ತೂರ್ ಎಂದು ಕಮೆಂಟ್ ಮಾಡಿದರೆ ಹೊಡೆಯುತ್ತೇನೆ ಗ್ಯಾರಂಟಿ. ನಾನು ಬಿಗ್ ಬಾಸ್ ಆದ ಮೇಲೆ ಇಷ್ಟು ಸಾವಿರ ಜನರನ್ನು ನೋಡುತ್ತಿರುವುದು ಇದೇ ಮೊದಲ ಸಾರಿ. Thank you so much Kanakagiri ಎಂದು ಹೇಳುತ್ತಾರೆ. ಇವತ್ತು ಕನಕಗಿರಿ ಉತ್ಸವದಲ್ಲಿ ಭಾಗಿಯಾಗಿದ್ದು ನನಗೆ ತುಂಬಾನೇ ಸಂತೋಷವಾಗಿದೆ ಎಂದು tanisha kuppanda ಹೇಳುತ್ತಾರೆ. ತನಿಷಾರವರು ಮಾತನಾಡುವಾಗ ವರ್ತೂರ್ ಜೈ ಹಳ್ಳಿಕಾರ್ ಎಂದು ಅಭಿಮಾನಿಗಳು ಕರೆಯಲಾರಂಭಿಸಿರುತ್ತಾರೆ. ಆಗ ತನಿಷಾರವರು ವರ್ತೂರು ಜೈ ಹಳ್ಳಿಕಾರ್ ಮನೆಯಲ್ಲಿ ಎಂದು ಉತ್ತರಿಸುತ್ತಾರೆ. ಅದು ಹೇಗಾಗಿದೆ ಗೊತ್ತಾ, ಎಲ್ಲೋ ನಾನು ವರ್ತೂರ್ನ ಕಂಕಳಲ್ಲಿ ಎತ್ಕೊಂಡು ಓಡಾಡುತ್ತೇನೆ ಎಂಬಂತೆ ಆಗಿದೆ. ನಾನು ಹೋಗಿದ ಜಾಗದಲ್ಲೆಲ್ಲ ಅವರು ನನ್ನನ್ನು ಕೇಳ್ತಾರೆ ಅನ್ನೋ ರೀತಿ ಇದೆ ಎಂದು ತನಿಷಾ ಕುಪ್ಪಂಡರವರು ಹೇಳುತ್ತಾರೆ. ನನ್ನನ್ನು ಆ್ಯಕ್ಚುಲಿ ಪ್ರತಿಯೊಬ್ಬರೂ ನಾನು ಯಾವುದೇ ಫಂಕ್ಷನ್ಗೆ ಹೋದರೂ ನನ್ನನ್ನು ವರ್ತೂರ್ ಎಲ್ಲಿ ಅಂತ ಕೇಳುತ್ತೀರಾ. ಆ ರೀತಿ ಕೇಳುವುದು ಎಷ್ಟು ಖುಷಿ ಆಗುತ್ತೋ ಅಷ್ಟೇ ದುಃಖ ಕೂಡ ಆಗುತ್ತೆ. ಯಾಕೆಂದರೆ ಆಯಪ್ಪ ಇರೋ ಬ್ಯುಸಿಯಲ್ಲಿ ನಾನು ಫೋನಿಗೆ ಸಿಗುತ್ತಿಲ್ಲ, ನನ್ನ ಹತ್ತಿರಾನೇ ಫೋನಲ್ಲಿ ಮಾತನಾಡುತ್ತಿಲ್ಲ. ನಿಮ್ಮೆಲ್ಲರಿಗೂ ನಾನು ಎಲ್ಲಿಂದ ಕರ್ಕೊಂಡು ಬಂದು ತೋರಿಸಲಿ, ಹಾಂ ನೀವೇ ಹೇಳಿ ಎಂದು ತನಿಷಾರವರು ಹೇಳುತ್ತಾರೆ. ಆದರೂ ಸಹ ಅಭಿಮಾನಿಗಳೆಲ್ಲರೂ ವರ್ತೂರ್ ವರ್ತೂರ್ ಎಂದು ಕೂಗಲು ಶುರು ಮಾಡುತ್ತಾರೆ. ಆಗ ತನಿಷಾರವರು ಆಯಿತು ಆಯಿತು ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದರೆ ನನಗೆ ನಿಜವಾಗಲೂ ಗೊತ್ತಿರಲಿಲ್ಲ ನಮ್ಮ ಸ್ನೇಹ ಅಷ್ಟು ಚೆನ್ನಾಗಿ ನಿಮ್ಮೆಲ್ಲರಿಗೂ ಕಾಣುತ್ತೆ ಅಂತ. ನನ್ನ ವರ್ತೂರು ಸ್ನೇಹವನ್ನು ನೀವೆಲ್ಲರೂ ಮೆಚ್ಚಿಕೊಂಡಿದ್ದೀರಾ ಎಂದು ಕೇಳುವುದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ತುಂಬ ಕ್ಯೂಟ್ ಕೂಡ ಅನಿಸುತ್ತೆ. ಇದುವರೆಗೂ ನನ್ನ ಲೈಫ್ನಲ್ಲಿ ಯಾರೂ ನನ್ನ ಬೆಸ್ಟ್ ಫ್ರೆಂಡ್ ಆದ್ರೂ ಇಷ್ಟೊಂದು ನನ್ನನ್ನು ಕೇಳಿರಲಿಲ್ಲ. ಹಾಗಾಗಿ ನೀವೆಲ್ಲರೂ ವರ್ತೂರ್ನನ್ನು ಕೇಳುತ್ತಿರುವುದಕ್ಕೆ ತುಂಬ ಖುಷಿಯಾಗುತ್ತೆ. Thank you so much Kanakagiri ಎಂದು ಹೇಳುತ್ತಾರೆ. ವೀಕ್ಷಕರೇ, ತನಿಷಾರವರು ಈ ರೀತಿ ಹೇಳಿರುವ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.